ಚನ್ನರಾಯಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹನ್ನೆರಡು ಅಡಿ ಎತ್ತರದ ಕಂಚಿನ ಪ್ರತಿಮೆ ವಿಜೃಂಭಣೆಯಿಂದ ನಗರಕ್ಕೆ ಆಗಮಿಸಿತು. ಮಕಾನ್ ಕೆಂಪೇಗೌಡ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆ ನಡೆಸಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಹಾಗೂ ಅಧಿಕಾರಿಗಳು ಪುಷ್ಪವೃಷ್ಟಿ ಮಾಡಿ ಸ್ವಾಗತಿಸಿದರು. ಜೈಭೀಮ್ ಘೋಷಣೆಗಳು, ನಾಸಿಕ್ ಡೋಲ್ ನಾದದೊಂದಿಗೆ ಅಂಬೇಡ್ಕರ್ ಅಭಿಮಾನಿಗಳು ಉತ್ಸಾಹಭರಿತವಾಗಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರಾದ ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ನವಿಲೆ ಚಂದ್ರಪ್ಪ, ಶ್ರವಣಬೆಳಗೊಳ ಲಕ್ಷ್ಮಣ್, ಗಣೇಶ್ ಗೌಡ, ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್, ಪುರಸಭೆ ಅಧ್ಯಕ್ಷ ಮೋಹನ್ ಕೋಟೆ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಬಿಎನ್ ಮಂಜುನಾಥ್, ಟಿಎಪಿಎಂಎಸ್ನ ಉಪಾಧ್ಯಕ್ಷರಾದ ಸಿಜೆ ಜಗದೀಶ್, ದಲಿತ ಸಂಘಟನೆಯ ಮುಖಂಡರುಗಳಾದ ಅಂಬುಗ ಮಲ್ಲೇಶ್, ಕೃಷ್ಣದಾಸ್, ಈಶ್ವರನ್, ಮಹದೇವ್, ದಂಡಿಗನಹಳ್ಳಿ ರವಿ, ಆಲದಹಳ್ಳಿ ವೆಂಕಟೇಶ್, Dindagur Govindaraju, B Rangappa, Jambur Shivanna, Jagadish, Mathigatta Rangaswamy, Gopala, Nagesha, K N Nagesh, Raju Kunduru, Jalendra, C G Somashekar, C N Arun Kumar, Dammaningala Shankar, Kanti, Gurigaranahalli Yogesha, Nagaraju, Virupakshapura Prakash, Prabhakar, Gaviranga, Madihalli Manju, K R Ravikumar, Madhukumar, Jagadisha, Hirisave Manjunath, Madhu, Annaiah, Dindagur Thimmaiah, Krishnamurthy, Venkatarama, Harish, K V Satish, Babu, Prasanna, Doreraju, Balu, M M Dilip, Dharmaraju, C P Manjunath, Dharanesh, ವಕೀಲರಾದ ಅಶೋಕ್, ಷಣ್ಮುಗ, ಎಡಿ ಕಾಲೋನಿಯ ಶ್ರೀನಿವಾಸ್, ಪುನೀತ್, ಪರಮೇಶ್, ತಗ್ಯಮ್ಮ ಬಡಾವಣೆಯ ಸಿಸಿ ಮಂಜುನಾಥ, ಲಕ್ಷ್ಮಣ್, ರಾಮು, ಶ್ರವಣಬೆಳಗೊಳದ ರಾಜು, ಪವನ್ ಸೇರಿದಂತೆ ತಾಲೂಕಿನ ಪ್ರಗತಿಪರ ಹಾಗೂ ದಲಿತ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.